ಹನುಮ ಧ್ವಜ ಇದ್ಯಾವುದು ಹನುಮ ಧ್ವಜ? ಇದೇ ಫಸ್ಟ್ ಟೈಮ್ ನಾನಂತೂ ಓದುವಾಗಂತೂ ಕೇಳಿಲ್ಲ, ಇತ್ತೀಚಿನ ದಿನಗಳು ಕೇಳಿಲ್ಲ. ಈಗ ಇದ್ದಕ್ಕಿದ್ದಂಗೆ ಹನುಮ ಧ್ವಜ ಅಂತ, ಹನುಮ ಧ್ವಜ, ಹನುಮ ಅನ್ನುವಂಥದ್ದು ಹೆಸರಿಟ್ಕೊಂಡು ಒಂದು ಧ್ವಜವನ್ನು ಹಾರಿಸಿದ್ದೀರಿ. ಇದು ಕಾನೂನು ಉಲ್ಲಂಘನೆ ಆಗಿದೆ. 2020-21ರ ಫ್ಲಾಗ್ ಕೋಡ್ ಕಂಡಕ್ಟ್ ಅಡಿನಲ್ಲಿ ನೀವು ಉಲ್ಲಂಘನೆ ಮಾಡಿರೋದ್ರಿಂದ ರಾಷ್ಟ್ರಧ್ವಜ ಮತ್ತು ರಾಜ್ಯದ ಧ್ವಜ ಬಿಟ್ಟು ಬೇರೆ ಯಾವುದೇ ಧ್ವಜ ಹಾಕಿದ್ರೆ 3 ವರ್ಷ ಜೈಲು ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಏನು ಕಾನೂನಿದೆ, ಆ ಕಾನೂನು ರೀತಿಯಲ್ಲಿ ನಿಮ್ಮ ವಿರುದ್ಧ ಕ್ರಮವನ್ನು ಪೊಲೀಸ್ನವರು ಜರುಗಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. We demand there should be an FIR against the people, those who taken the permission to hoist national flag Keragodu ಸ್ಥಳದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡುವಂಥದ್ದಕ್ಕೆ ಅವಕಾಶವನ್ನು ಕೊಟ್ಟಿದ್ದನ್ನ ಮಿಸ್ಯೂಸ್ ಮಾಡಿ ನೀವು ರಾಜಕೀಯವಾಗಿ ನಿಮ್ಮ ವ್ಯವಸ್ಥೆಯನ್ನು, ಸಂಪೂರ್ಣ ವ್ಯವಸ್ಥೆಯನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದೀರಿ. ಯಾವ ಕಾರಣಕ್ಕೂ BJP ಮತ್ತು JDSನವರ ಕುತಂತ್ರದ ರಾಜಕಾರಣಕ್ಕೆ ನಿಮ್ಮ ಮಕ್ಕಳು ಬಲಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ಈ ರಾಜ್ಯದ ತಂದೆ ತಾಯಿಗಳಿಗೆ ಸೇರಿರುವಂಥ. ನಿಮ್ಮನ್ನು ಮುಂದೆ ಬಿಟ್ಟು ಅವರ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಕರಾವಳಿ ಭಾಗದಲ್ಲಿ ಇಡೀ ಕರಾವಳಿ ಪ್ರದೇಶವನ್ನು 5-6 ಜಿಲ್ಲೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ದಂಥ ಕೀರ್ತಿ BJPಯವರು ಸೇರಿತು. ಯಾವ ಇಂಡಸ್ಟ್ರೀಸು ಅಲ್ಲಿಗೆ ಬರ್ತಾ ಇಲ್ಲ, ಯಾವ ಟೂರಿಸಮ್ಮು ಅಲ್ಲಿಗೆ ಬರ್ತಾ ಇಲ್ಲ, ಯಾವ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಭಿವೃದ್ಧಿಯ ವಿಚಾರವಾಗಿ ಅಲ್ಲಿ ಚರ್ಚೆ ಆಗ್ತಾ ಇಲ್ಲ. ದಿನ ಬೆಳಗ್ಗೆ ಎದ್ರೆ ಕರಾವಳಿ ಪ್ರದೇಶದಲ್ಲಿ ಹಿಂದೂ ಮುಸ್ಲಿಮ್ಸ್ ಗಲಾಟೆಗಳು ನಡೀತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದೇ ಪ್ರಯೋಗವನ್ನು ಹಳೆ ಮೈಸೂರು ಭಾಗದಲ್ಲಿ ಮಾಡುವಂಥದ್ದಕ್ಕೆ ಒಂದು ಸತತ ಪ್ರಯತ್ನವನ್ನು BJPಯವರು ಮತ್ತು ಇತ್ತೀಚಿನ ದಿನಗಳಲ್ಲಿ JDSನವರು ಸೇರ್ಕೊಂಡಿರುವಂಥದ್ದು ನಾಚಿಕೆಗೇಡಿನ ಸಂಗತಿ. ಚುನಾವಣೆ ಬರ್ತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆ ಅನ್ನುವಂಥದ್ದು ಏಕೈಕ ಉದ್ದೇಶ ಮೈಂಡಲ್ಲಿ ಇಟ್ಕೊಂಡು ಧ್ವಜ, ಯಾವ ಧ್ವಜ ಸ್ವಾಮಿ? ರಾಷ್ಟ್ರೀಯ ಧ್ವಜಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ ನೀವು? ರಾಜ್ಯದ ಧ್ವಜಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ? ನಿಮ್ಮ ಭಾರತ